ಗಮನಕ್ಕೆ ಬಂದಿದೆ, ಮಾಧ್ಯಮದೊಳಗೆ ನೋಡಿದ್ದೀನಿ. ನನ್ನ ಸಂಬಂಧಪಟ್ಟಂಥ ಜೆ ಡಿಗಳು ಮತ್ತು ಕಮಿಷನರ್ ಸೆಕ್ರೆಟರಿ ಅವರಿಂದ ಮಾಹಿತಿಯನ್ನು ತರಿಸ್ಕೊಂಡಿದ್ದೀನಿ. ನಾನು ಏನಾಗಿದೆ ವಾಸ್ತವ ಸತ್ಯವನ್ನು ನನಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದ್ದೀನಿ. ರಿಪೋರ್ಟ್ ಬಂದಿದೆ. ಅವ್ರ ಮೇಲೆ ಆ ರಿಪೋರ್ಟ್ ನೋಡಿ ನಾನು ಏನು ಆ್ಯಕ್ಷನ್ ಮಾಡ್ಬೇಕಂತ ಮಾಡ್ತೀನಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಕೆಲವೊಮ್ಮೆ ನಮ್ಮ Garddi Gammath ವಾಹಿನಿಯೊಳಗೆ ಬಂದ ಮ್ಯಾಗ ಭಾಳಷ್ಟು ಜನ ಅಂದ್ರೆ ಕೆಲವೊಂದು ಮಂದಿ ಪರ್ಸೆಂಟೇಜ ಜನ ಅಧಿಕಾರಿಗಳು ಉಳ್ಕೋತಿರ್ತಾರೆ. ಅದು ಯಾಕೋ ಏನೋ ನನಗಂತೂ ಇವತ್ತಿಗೂ ಗೊತ್ತಾಗತ್ತಿಲ್ಲ. ಆದ್ರೆ ಗರ್ದಿ ಗಮ್ಮತ್ತದೊಳಗೆ ಚಲೋ ಅಂತ ಬಂದಂಥ ಅಧಿಕಾರಿಗಳನ್ನ ಎಲ್ಲಿ ಬೇಕಲ್ಲಿ ಆ ಕಡೆ ಗುಡ್ಡಗಾಡು ಪ್ರದೇಶದಾಗೂ ಒಗಿತಿರ್ತಾರೆ. ಆದ್ರೆ ನಾನು ಇವರೊಬ್ಬರ ರಾಜ ಮಹಾರಾಜರ ಒಂದು ವಂಶದ ಕುಡಿಯಿಂದ ಬಂದಂಥ ಜಿಲ್ಲಾ ಅಧಿಕಾರಿಗಳು ಹಿಂದುಳಿದ ಹಿಂದುಳಿದ ವರ್ಗಗಳ ಮತ್ತು ಕಲ್ಯಾಣ ಇಲಾಖೆಗೆ ಒಂದು ಸವಾ ವರ್ಷದ ಹಿಂದೆ ಬಂದಂಥ ಕುಮಾರಿ ಶಿವಪ್ರಿಯಾ ಕಡೇಚೂರ್ ಅಂಥೇಳಿ. ಇವ್ರ ಸಹೋದರ ಗೌರಿಶಂಕರನು ಇಲ್ಲೇ ಜಿಲ್ಲಾ ಅಧಿಕಾರಿಗಳು ಅದಾವ್ರ, ಈಗ ಕಾಡಾದಾಗ ಅದಾರ. ಆದರೆ ಈ ಜಗತ್ತಿನ್ಯಾಗ ಎಷ್ಟು ರಾಷ್ಟ್ರಗಳು ಅದಾವಲ್ಲ, ಆ ಎಲ್ಲ ರಾಷ್ಟ್ರದಾಗ ಪ್ರಾಮಾಣಿಕವಾಗಿ ಒಬ್ರು ಹೆಣ್ಮಗಳು ಏನಾರೇ ಅಧಿಕಾರ ನಡೆಸಿದಾರೇನಂತೇಳಿ ನಾವು ಒಂದು ತಿಂಗಳದಿಂದ ಜಗತ್ತಿನ ಎಲ್ಲ ರಾಷ್ಟ್ರದ ಒಂದು ಸಮೀಕ್ಷೆ ಮಾಡಿದಾಗ ಬಹುತೇಕ ಕುಮಾರಿ ಶಿವಪ್ರಿಯ ಕಡೇಚೂರ ಅಂತ ಪ್ರಾಮಾಣಿಕ ಕೆಲಸ ಮಾಡಿದ ಅಧಿಕಾರಿ ಹೆಣ್ಮಗಳು ಒಬ್ಬರೂ ಇಲ್ಲ ಅಂತೇಳಿ ರಿಪೋರ್ಟ್ ಬರತೈತೆ. ಭಾಳ ಖುಷಿ ಅನ್ನಿಸ್ತೈತೆ. ಯಾಕಂದ್ರೆ ಇವರ ಗಳಿಸಿದಂಥ ಆಸ್ತಿಯನ್ನು ಇವತ್ತಿಗೂ ಅವರು ತಮ್ಮ ಪಗಾರ ತಗೊಳ್ಳೋದಿಲ್ಲ. ಒಟ್ಟಾರೆ ಜಿಲ್ಲೆಯಲ್ಲಿರುವಂಥ ಈ ಬಡ ಮಕ್ಕಳಿಗೆ ಹಾಸ್ಟೆಲ್ಗೆ ಒಬ್ಬ ರಾಜ ಮಹಾರಾಜರ ಮನ್ಯಾಗ ಸಿಗುವ ಒಂದು ಏನು ಅವ್ರಿಗೆ ಬೆಳಗಿನ ನಾಷ್ಟ ಆಗಲಿ, ಊಟ ಆಗಲಿ, ಮಧ್ಯಾಹ್ನದ ಚಹಾ ಆಗಲಿ, ರಾತ್ರಿ ಊಟ ಆಗಲಿ, ಬಹುತೇಕ ಯಾವುದೇ ರಾಜ ಮಹಾರಾಜರ ಮನೆಯೊಳಗೆ ಮಾಡಿದಂಥ ಎಲ್ಲ ಸೌಕರ್ಯಗಳನ್ನು ಆಯಾ ತಾಲೂಕಾಧಿಕಾರಿ ಮತ್ತು ವಾರ್ಡನ್ಗಳ ಮುಖಾಂತರ ತಮ್ಮ ಜಿಲ್ಲೆಯ ವ್ಯಾಪ್ತಿಯೊಳಗೆ ಪ್ರತಿ ದಿವಸ ಮಾಡಿಸ್ತಾರೆ. ಯಾವ ರಾಜ ಮಹಾರಾಜರ ಮನ್ಯಾಗ ಅಂಥ ನಾಷ್ಟ ಆಗಲಿ ಊಟ ಆಗಲಿ ಆಗೋದಿಲ್ಲ ಇವತ್ತು. ಯಾಕಂದ್ರೆ ಸಾಕಷ್ಟು ಮುತ್ತಜ್ಜನ ಕಾಲದಿಂದ ಅವ್ರಿಗೆ ಆಸ್ತಿ ಬಂದೈತಂತ ಮಾತಾಡ್ತಾರೆ. ತಮ್ಮ ಪಗಾರು ತಾವು ತಗೊಳ್ಳೋದಿಲ್ಲ. ಇವತ್ತಿಗೂ ಅವ್ರ ಮ್ಯಾಗ ಒಂದೇ ಒಂದು ಅಲಿಗೇಷನ್ ಇಲ್ಲ.
ಆದ್ರೆ ಯಾಕೋ ಏನೋ ಇಂಥ ಅಧಿಕಾರಿ ಮ್ಯಾಗ ಹದಿನೆಂಟು ಇಪ್ಪತ್ತು ಮೂವತ್ತು ಕಂಪ್ಲೇಂಟ್ ಮಾಡಿ ಉಸ್ತುವಾರಿ ಮಂತ್ರಿಯವರಿಗೆ, ಅವರ ಸಂಬಂಧಪಟ್ಟಂಥ ಮಂತ್ರಿಯವರಿಗೆ ಹಚ್ಕೊಡ್ತಾರೆ. ಯಾಕಂದ್ರೆ ಒಳ್ಳೆ ಹೆಣ್ಣುಮಗಳು. ಇವತ್ತು ಎಲ್ಲರೂ ಆ ಹಾಸ್ಟೆಲ್ನಲ್ಲಿರೋರೆಲ್ಲ ತನ್ಗೆ ಸಂಬಂಧಿಕರು, ಮಕ್ಕಳು, ಮೊಮ್ಮಕ್ಕಳು ಅನ್ನುವಂಗೆ ಅವ್ರು ಉಪಚಾರ ಮಾಡ್ತಾರೆ. ಇವತ್ತು ಯಾವುದೇ ಒಂದು ಟೆಂಡರ್ ವ್ಯವಹಾರ ಆಗಲಿ, ಒಂದು ರಿಪೇರಿ ಆಗಲಿ, ಫ್ಯಾನ್ ಆಗಲಿ, ಗಾಯದ ಆಗಲಿ, ಈ ಒಂದು ರಾಜ ಮಹಾರಾಜರ ಮನೆಯೊಳಗೆ ನೋಡಿದಂಗೆ ಯಾವುದೇ ಹಾಸ್ಟೆಲ್ದಾಗ ಹೋಗ್ರಿ ನೀವು, ಅವ್ರ ಇರುವ ವ್ಯಾಪ್ತಿ ಒಂದು ಒಂದು ಇಲಾಖೆಯೊಳಗೆ ಅವ್ರ ಬಗ್ಗೆ ಎಲ್ಲೂ ಒಂದು ಕಪ್ಪು ಚುಕ್ಕೆಯಲ್ಲಿ ಇನ್ನ ಮಟ್ಟ. ಅದಕ್ಕೆ ನಾನು ಇವತ್ತು ದೇಶದ ಪ್ರಧಾನಮಂತ್ರಿಗಳಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟಂಥ ಮಂತ್ರಿಯವರಿಗೆ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿಗೆ, ಉಸ್ತುವಾರಿ ಮಂತ್ರಿಯವರಿಗೆ, ಮಂತ್ರಿಗಳಿಗೆ ಹೇಳ್ತೀನಿ ನಾನು. ಯಾಕಂದ್ರೆ ಇಂಥವ್ರು ಸಿಗುವುದನ್ನು ಅಪರೂಪ, ಇಂಥ ಅಧಿಕಾರಿಗಳು. ಅದು ಇಷ್ಟೆಲ್ಲ ಮಾಡಿದ ಮ್ಯಾಗ ವಿನಾಕಾರಣ ಅವ್ರ ಮ್ಯಾಗ ಆರೋಪ ಮಾಡೋದು ತಪ್ಪು. ಅದಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಅವರಿಗೆ ದೇಶದ ಒಳ್ಳೆ ಒಬ್ಬ ಸರ್ಕಾರಿ ನೌಕರ ಕೊಡುವಂದು ಯಾವುದಾದ್ರೂ ಪ್ರಶಸ್ತಿ ಇದ್ರೆ ಕುಮಾರಿ ಶಿವಪ್ರಿಯಾ ಕಡೇಚೂರ್ ಅವರಿಗೆ ಕೊಡಬೇಕು. ಯಾಕಂದ್ರೆ ಅನ್ಯಾಯ ಆಗ್ತೈತೆ. ಒಬ್ಬರ ತಮ್ಮ ಎಲ್ಲ ಜೀವಮಾನವನ್ನು, ತಾವು ಗಳಿಸಿದ ಆಸ್ತಿಯನ್ನು ಒಂದು ಬಡ ಹುಡುಗರಿಗೆ ಕೊಡುತ್ತಿರುವಂಥ ಈ ಹೆಣ್ಮಗಳ ಮಗ ಆರೋಪ ಮಾಡೋದು ತಪ್ಪ. ಕೂಡಲೇ ಅವ್ರಿಗೆ ಈ ಒಂದು ಜಗತ್ತಿನ ಕೊಡುವಂಥ ಒಂದು ಒಳ್ಳೆಯ ಪ್ರಶಸ್ತಿಯನ್ನು ಅವ್ರಿಗೆ ಕೊಡಬೇಕು. ಮತ್ತು ಸಾಧ್ಯ ಆದ್ರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವ್ರ ಜಾಗೆ ಒಳಗೆ ಅವ್ರನ್ನ ಇಳಿಸಿ ಬೇಕಾದ್ರೆ ಈ ಶಿವಪ್ರಿಯ ಕಡೇಚೂರವ್ರ ಮುಖ್ಯ ಕಾರ್ಯದರ್ಶಿ ಮಾಡಿದ್ರಂತೂ ಭಾಳ ಒಳ್ಳೆಯದು. ಯಾಕಂದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ತರ್ತಾರೆ ಅವರು, ಶಿವಪ್ರಿಯ ಕಡೇಚೂರವರು. ಅದಕ್ಕೆ ಸಿದ್ದರಾಮಯ್ಯನವರ ಕೂಡಲೇ ಈ ಶಿವಪ್ರಿಯ ಕಡೇಚೂರವ್ರನ್ನ ಮುಖ್ಯ ಕಾರ್ಯದರ್ಶಿ ಹುದ್ದೆಗೆ ತಂದ ರಾಜ್ಯವನ್ನು ಒಂದು ಒಳ್ಳೆ ಕಡೆ ಒಯ್ಬೇಕಂತ Garddi Gammath ಆಗ್ರಹ ಮಾಡ್ತದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.